ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕಾಂಟ್ರಾಕ್ಟ್ ಆಗಲಿ ಅಥವಾ ಬೇರೆ ಸಬ್ಜೆಕ್ಟ್ ಆಗಲಿ, ಅದರಲ್ಲಿ ಹೇಗೆ ನಾವು ಕೇಸ್ ಲಾಗಳನ್ನ ಓದಬೇಕು, ಆ ಕೇಸ್ ಲಾ ಮೀನಿಂಗ್ ಏನು ಅನ್ನೋದು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಈ ಸೀರೀಸ್ಗಳಲ್ಲಿ ನಾವು ಕೇಸ್ ಲಾಸ್ಗಳನ್ನ ಅರ್ಥ ಮಾಡ್ಕೊಂಡು ಹೋಗೋಣ. ಫಸ್ಟ್ ಮಾಡ್ತಾ ಇರುವಂತ ಕೇಸ್ ಲಾ ಬಂದ್ಬಿಟ್ಟು Harris VS Nickerson ಅಂತ ಹೇಳಿ. ಇನ್ವಿಟೇಷನ್ ಟು ಆಫರ್ ಅಂತ ಹೇಳ್ಬಿಟ್ಟು ನನ್ನ ಪಾರ್ಟ್ 8 ಅಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ನಮ್ದು ಕಾಂಟ್ರಾಕ್ಟ್ ಸೀರೀಸ್ಗಳನ್ನ ನೀವು ಹೋಗಿ ಓಪನ್ ಮಾಡಿದ್ರೆ ಅದರಲ್ಲಿ ಪಾರ್ಟ್ 8 ಅಲ್ಲಿ ಇನ್ವಿಟೇಷನ್ ಟು ಆಫರ್ ಅನ್ನೋ ಕಾನ್ಸೆಪ್ಟ್ಗೆ ಈ Harris VS Nickerson ಅನ್ನೋ ಕೇಸನ್ನ ನೀವು ಕೆಳಗಡೆ ಕೋಟ್ ಮಾಡಬಹುದು, ಆನ್ಸರ್ ಕೆಳಗಡೆ. ಸೊ ಈ Harris VS Nickerson ಕೇಸಲ್ಲಿ ಏನಾಗತ್ತೆ ಅಂತ ಅಂದ್ರೆ, ಹ್ಯಾರಿಸ್ ಅನ್ನೋ ವ್ಯಕ್ತಿ ಏನ್ ಮಾಡ್ತಾನೆ, ಅವನ ಆಫೀಸಲ್ಲಿ ಇರುವಂತ ಕೆಲವೊಂದು ಐಟಮ್ಸ್ ಗಳನ್ನ ಮಾರಾಟ ಮಾಡ್ತೀನಿ ನಾನು ಅಂತ ಹೇಳಿ ಹರಾಜಿಗೆ ಅಂತ ಹೇಳಿ ಪೇಪರ್ ಅಲ್ಲಿ ನೋಟಿಫಿಕೇಶನ್ ನ ಹಾಕಿಸ್ತಾನೆ, ಲಂಡನ್ ಪೇಪರ್ ಅಲ್ಲಿ. ಈ ನೋಟಿಸ್ ನ ನೋಡ್ಬಿಟ್ಟು ಈ ನಿಕರ್ಸನ್ ಕಂಪನಿ ಅವನ್ ಏನ್ ಮಾಡ್ತಾನೆ, ಹೋಗಿ ಈ ನಿಕರ್ಸನ್ ಕಂಪನಿ ಮೆಂಬರ್ಸ್ ಅಲ್ಲಿ ಒಬ್ರನ್ನ TA DA ಎಲ್ಲ ಕೊಟ್ಬಿಟ್ಟು ಆ ಹರಾಜಲ್ಲಿ ಹೋಗಿ ಆ ಹರಾಜಲ್ಲಿ ಇರುವಂತ ಆಫೀಸ್ ಐಟಮ್ಸ್ ಗಳನ್ನ, ಆಫೀಸಿಗೆ ಬೇಕಾಗಿರುವಂತ ಫರ್ನಿಚರ್ ಗಳನ್ನ ಪರ್ಚೇಸ್ ಮಾಡ್ಕೊಂಡ್ ಬಾ ಅಂತ ಹೇಳಿ ನಿಕರ್ಸನ್ ಕಳ್ಸ್ಕೊಡ್ತಾನೆ. ಇಲ್ಲಿ ಕಳ್ಸ್ಕೊಟ್ಟಾದ್ಮೇಲೆ ಈ ಹರಾಜ್ ಏನಿರುತ್ತೆ 3 ದಿನ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಹ್ಯಾರಿಸ್ ಪೇಪರ್ ಅಲ್ಲಿ ಹಾಕ್ಸಿರ್ತಾನೆ. ಬಟ್ ಕೊನೆ ದಿನ ಈ ಹರಾಜಲ್ಲಿ ಹಾಕಿರುವಂತ ಐಟಮ್ಗಳಲ್ಲಿ ಆಫೀಸಿಗೆ ಬೇಕಾಗಿರುವಂತ ಫರ್ನಿಚರ್ ಗಳನ್ನ ವಾಪಸ್ ತಗೊಂಡ್ಬಿಡ್ತಾನೆ, ವಿಡ್ರಾ ಮಾಡ್ಬಿಡ್ತಾನೆ ಹರಾಜಿಂದ. ಸೊ ಅವ್ನು ವಾಪಸ್ ಮಾಡಿದಾಗ ಈ ನಿಕರ್ಸನ್ ಯಾರಿಗೆ TA DA ಎಲ್ಲ ಕೊಟ್ಟು ಕಳ್ಸಿರ್ತಾನಲ್ವಾ, ಅವನು ಆ ಹರಾಜಲ್ಲಿ ಐಟಮ್ ನ ತಗೊಳಕ್ ಆಗೋದಿಲ್ಲ. ಅದರಿಂದ ನಿಕರ್ಸನ್ನಿಗೆ ಲಾಸ್ ಆಗತ್ತೆ, ಅವ್ನ್ ಟಿಕೆಟ್ ವೇಸ್ಟ್ ಆಗತ್ತೆ, TA DA ಕೊಟ್ಟಿರ್ತಾನಲ್ವಾ ಅವನು, ಅದೆಲ್ಲದು ವೇಸ್ಟ್ ಆಗ್ಬಿಡತ್ತೆ. TA ಅಂದ್ರೆ ಟ್ರಾವೆಲ್ ಅಲೋವೆನ್ಸಸ್, ಅವ್ನ್ ಕಂಪ್ನಿ ಒಬ್ಬ ಎಂಪ್ಲಾಯಿನ ಕಳ್ಸ್ಕೊಟ್ಟಿರ್ತಾನೆ. ಸೊ ಅಲ್ಲಿ ಇರುವಂತವನು ಅದನ್ನ ಪರ್ಚೇಸ್ ಮಾಡ್ಕೊಂಡು ತಗೊಂಬರೋದಕ್ ಆಗೋದಿಲ್ಲ. ಸೊ ಇವನು ಅವನಿಗೆ ಏನ್ ಕೊಟ್ಟಿರ್ತಾನೆ ನಿಕರ್ಸನ್, ಈ ಟ್ರಾವೆಲ್ ಎಕ್ಸ್ಪೆನ್ಸಸ್, ಓಡಾಡೋದಕ್ಕಾಗಿರುವಂತ ಖರ್ಚುಗಳೆಲ್ಲ ದಂಡ ಆಗ್ಬಿಡುತ್ತೆ. ಸೊ ಇನ್ನ ಖರ್ಚನ್ನು ವಾಪಸ್ ಕೊಡು ಅಂತ ಹೇಳಿ ಕೇಸ್ ಹಾಕೊಂತಾನೆ. ಫಸ್ಟಿಗೆ ಲೋವರ್ ಕೋರ್ಟ್ ಅಲ್ಲಿ ಅವನು ವಾಪಸ್ ಕೊಡ್ಬೇಕು ದುಡ್ಡನ್ನ ಅನ್ನೋ ತರ ಆಗತ್ತೆ. ಲೋವರ್ ಕೋರ್ಟ್ ಅಲ್ಲಿ ನಿಕರ್ಸನ್ ಪ್ರಕಾರನೇ ಆಗತ್ತೆ. ಹೌದು, ನೀನ್ ಆಫರ್ ಕರ್ದಿದ್ ನಿಜ, ಅದರಿಂದ ಅವನಿಗೆ ನಷ್ಟ ಆಗಿದೆ, ನೀನ್ ನಷ್ಟ ಭರ್ತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಲೋವರ್ ಕೋರ್ಟ್. ಬಟ್ ಹೈಯರ್ ಕೋರ್ಟಿಗೆ ಹೋದಾಗ ಏನಾಗತ್ತೆ, ಇಲ್ಲ ಇಲ್ಲ ಇದು ಆತರ ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಇದು ನಿಜವಾಗ್ಲೂ ಅವ್ನ್ ಮಾಡ್ತಿರೋ ಆಫರ್ ಅಲ್ಲ, ಇದು ಒರಿಜಿನಲ್ ಆಫರ್ ಅಲ್ಲ, ಇದು ಜಸ್ಟ್ ಇನ್ವಿಟೇಷನ್ ಟು ಆಫರ್. ಅಂದ್ರೆ ಬನ್ನಿ, ನೀವು ಹರಾಜ್ ಕೂಗಿ, ನೀವು ನನಗ್ ಆಫರ್ ಕೊಡಿ, ನೀವ್ ಎಷ್ಟು ತಗೊಂತೀರಾ ಅಂತ ಹೇಳ್ಬಿಟ್ಟು ನಾನ್ ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ಅವಾಗ ನಮ್ಮಿಬ್ರು ಮಧ್ಯೆ ಅಗ್ರಿಮೆಂಟ್ ಮಾಡ್ಕೊಳೋಣ. ಇವಾಗ ನಾನೇ ನಿನಗ್ ಆಫರ್ ಕೊಡ್ತಾ ಇಲ್ಲ, ಜಸ್ಟ್ ಇನ್ವಿಟೇಷನ್, ಎಲ್ಲಾರ್ಗೂ ಕರೀತಾ ಇರೋದು, ಇದು ಓಪನ್ ಆಫರ್ ಇದು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಸೊ ಅಲ್ಲಿಗೆ ಈ Harris VS Nickerson case into end ಆಗತ್ತೆ. ಬೇಸಿಕಲಿ ಇದ್ರಲ್ಲಿ ನಮ್ಗೆ ಗೊತ್ತಾಗೋದು ಇನ್ವಿಟೇಷನ್ ಟು ಆಫರ್ ಅಥವಾ ಆಕ್ಷನ್ ಎಲ್ಲ ಕರೆಯೋದಿಕ್ಕೆ ಅಂತ ಹೇಳಿ ಪೇಪರ್ ನೋಟಿಫಿಕೇಶನ್ ಕೊಡ್ತಾರಲ್ವಾ, ಅದನ್ನೆಲ್ಲ ನಾವು ಆಫರ್ ಅಂತ ಹೇಳಿ ಕನ್ಸಿಡರ್ ಮಾಡಂಗಿಲ್ಲ. It is just an invitation to offer ಅಷ್ಟೇ. Thank you.